ಎಲ್ರಿಗೂ ನಮಸ್ಕಾರ ಈ ದಿನ ಒಂದು ವಿಶೇಷವಾದಂಥ ದಿನ ನನ್ನ ಒಂದು ಬದುಕಿಗೆ ನಾನು ಅನೇಕ ಬಾರಿ ನಮ್ಮ ಜನರ ರೈತಾಪಿ ವರ್ಗದ ಕಷ್ಟ ಇವುಗಳನ್ನೆಲ್ಲ ನೋಡಿ ನಾನು ದಿವಂಗತ ಜಯಪ್ರಕಾಶ್ ನಾರಾಯಣರವರ ಒಂದು ಹಾದಿನಲ್ಲಿ ಎಮರ್ಜೆನ್ಸಿಗೆ ವಿರುದ್ಧವಾಗಿ ರಾಜಕೀಯಕ್ಕೆ ಬಂದೆ ನಾನು ರಾಜಕೀಯಕ್ಕೆ ಬಂದಿದ್ದು ಕೂಡ ಒಂದು ಅನಿರೀಕ್ಷಿತ ಮೊದಲಿಗೆ ನಾನೊಬ್ಬ ಆಡಳಿತಾಧಿಕಾರಿ ಆಗಬೇಕು ಅಂದ್ಕೊಂಡಿದ್ದೆ ಕೆ ಎಸ್ ಮಾಡಬೇಕು ಅಂತಿದ್ದೆ ಕೆ ಅಲ್ಲಿ ಸೆಲೆಕ್ಟ್ ಆಗಿ ಆಫೀಸರ್ ಆಗಿ ಜನದ ಒಂದು ಸೇವೆಯನ್ನು ಮಾಡಬೇಕು ಅಂತ ಇದ್ದೆ ಆದರೆ ಡಿಸ್ಟಿನಿ ಅಂತಾರೆ ನಮ್ಮ ಒಂದು ಹಣೆಬರ ನನ್ನನ್ನು ಲಾಯರ್ ಆಗೋ ರೀತಿ ಮಾಡಿತು ಲಾಯರ್ ಆದ ಮೇಲೆ ಕೋಲಾರ ವಕೀಲರ ಸಂಘದಲ್ಲಿ ಸುಮಾರು ಮೂವತ್ತು ಮೂವತ್ತ್ಮೂರು ವರ್ಷಗಳ ಕಾಲ ವಕೀಲನಾಗಿ ಸೇವೆ ಸಲ್ಲಿಸಿದೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾದೆ ಮತ್ತೆ ಎರಡು ಸಾವಿರದ ಇಸ್ವಿನಲ್ಲಿ ಕೂಡ ನಾನು ಮತ್ತೆ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದೆ ಆರ್ ವೆಂಕಟರಾಮಯ್ಯನವರು ಅವರು ಮತ್ತು ಮಂಡಿಕಲ್ ವೆಂಕಟೇಶ್ ಅವರು ಇವರ ಒಂದು ನೇತೃತ್ವದಲ್ಲಿ ಜನತಾದಳ ಜನತಾ ಪಕ್ಷದಿಂದ ನಾನು ಇಲ್ಲಿ ರಾಜಕೀಯ ಜೀವನಾನ ಪ್ರಾರಂಭ ಮಾಡಿದೆ ರಾಜಕೀಯ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕೂಡ ನೋಡಿದ್ವಿ ಒಂದ್ಸಾರಿ ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡಿ ನೂರೋಟಲ್ಲಿ ಕೂಡ ಸೋತೆ ನಾಲ್ಕು ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸ್ಪರ್ಧೆ ಮಾಡಿ ಮೂರು ಬಾರಿ ಗೆಲುವು ಸಾಧಿಸಿದೆ ಒಂದು ಬಾರಿ ಭಾಳ ಹತ್ತಿರದಿಂದ ಮೂರು ಓಟದಲ್ಲಿ ಸೋತೆ ತಾಲೂಕಿನ ಜನತೆ ನನಗೆ ಭಾಳ ಪ್ರೀತಿಯನ್ನು ಕೊಟ್ಟಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಮುಳುಬಾಗಲ್ ತಾಲೂಕಿನಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಗಳು ಇಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಮತ್ತು ನಮ್ಮ ಸಹೋದರರಾದಂಥ ಅಶೋಕ್ ರವರು ಜೊತೆಗೂಡಿ ಅಮರಜ್ಯೋತಿ ವಿದ್ಯಾಸಂಸ್ಥೆ ಚೌಡೇಶ್ವರಿ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಅನ್ನೋ ಹೆಸರಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಕಟ್ಟಿದ್ವಿ ಈ ಸಂಸ್ಥೆಯಲ್ಲಿ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ಒಳ್ಳೆಯ ಹುದ್ದೆಗಳಿಗೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರ ಬಂಧುಗಳೇ ಈ ದಿನ ತಾಲೂಕಿನ ಎಲ್ಲ ಜನರು ಸೇರಿ ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ ಅವ್ರಿಗೆಲ್ಲರೂ ಕೂಡ ನಾನು ನನ್ನ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಹಾಗೆಯೇ ನಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಖಾಸಗಿ ಒಂದು ಕಾರ್ಯದ ನಿಮಿತ್ತ ಅವರು ಈಗಾಗಲೇ ಅಮೇರಿಕಾದಲ್ಲಿದ್ದಾರೆ ಅವರು ಬೆಳಗ್ಗೆ ಅಲ್ಲಿಂದ ಕೂಡ ನನಗೆ ವಿಶೇಸ್ಸನ್ನು ತಿಳಿಸಿದ್ರು ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇದ್ದೇನೆ ಬಂಧುಗಳೇ ನಾನು ನಮ್ಮ ತಾಲೂಕಿನ ಜನರ ಸೇವೆ ಮತ್ತು ಜನರ ಒಳಿತಿಗಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ತಾಲೂಕಿನ ಎಲ್ಲ ಭಾಗಗಳಿಂದ ಆಗಮಿಸಿ ನನ್ನ ಹುಟ್ಟುಹಬ್ಬದ ಕೃತಿ ಇದನ್ನು ಹೇಳಿದಂಥ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಆತ್ಮೀಯ ಸ್ನೇಹಿತರಿಗೂ ಕೂಡ ನಾನು ಕೃತಜ್ಞತೆ ಇಲ್ಲ